ನೋಡಿ, ಇದು ವಡೆ ಮಾಡೋಣ ಅಂತ, ಬಟಾಣಿ ವಡೆ. ಅದಕ್ಕೆ ಮಸಾಲೆ ಕೊತ್ತಂಬರಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಶುಂಠಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ರುಬ್ಬಬೇಕು. ಇದನ್ನು ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ನೀವು ಯಾವತ್ತೂ ಕಡಲೆಬೇಳೆ ವಡೆ, ಕಾಯಿ ವಡೆ ಎಲ್ಲ ತಿಂದಿರ್ತೀರ, ಬಟಾಣಿ ವಡೆ ತಿಂದಿರಲ್ಲ. ಸ್ಪೆಷಲ್ ಬಟಾಣಿ ವಡೆ. ಬನ್ನಿ, ಇವತ್ತು ಬಟಾಣಿ ವಡೆ ಯಾವ ಥರ ಮಾಡ್ತೀನಿ ನಾನು ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದ್ದೀನಿ, ಸ್ವಲ್ಪ ಇಷ್ಟೇ ಸಾಕು. ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ. ಸ್ವಲ್ಪ ಬಿಸಿಯಾಗಿದ್ದ ತಕ್ಷಣ ಬಟಾಣಿ ಹಾಕಬೇಕು. ಸ್ವಲ್ಪ ಇದನ್ನು ಎಣ್ಣೆಲಿ ಹುರ್ಕೋಬೇಕು. ಏಯ್ ಮುದ್ದು, ನನ್ನ ಮಗಳು ವೀಡಿಯೋ ಮಾಡ್ತಾಳೆ, ಹಂಗೆಲ್ಲ ಮಾಡಬೇಡ, ಹಂಗೆ ಇಟ್ಕ ನೀನು, ಆಯಿತಾ? ನೋಡಿ, ಎಣ್ಣೆ ಕಾದಿದೆ, ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಬಟಾಣಿ. ಸ್ವಲ್ಪ ನೋಡಾಕಿ ಎಣ್ಣೆ ಅಲ್ವಾ. ಈ ಥರ ಒಂದು 5 ನಿಮಿಷ ಇದು ಮಾಡಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಬೇಕು. ಸಾಲ್ಟ್ ಹಾಕಿ ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ಟು ಸ್ವಲ್ಪ ಬೆಂದ್ಬಿಡುತ್ತೆ. ಹಸಿ ಬಟಾಣಿ ಅಲ್ವಾ, ಸೊ ಹಂಗಾಗಿ ಒಂದು 5 ಮಿನಿಟ್ಸ್ ಮುಚ್ಚಿದ್ರೆ ಸಾಕು. ಅಷ್ಟರೊಳಗಡೆ ನೋಡಿ ಇದನ್ನೆಲ್ಲ ರುಬ್ಕೊಳ್ಳೋಣ ಬನ್ನಿ, ಜಾರಿಗೆ ಹಾಕೋಣ. ಬಟಾಣಿ ವಡೆ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಸ್ವಲ್ಪ ಟ್ರೈ ಮಾಡಿ ನೋಡಿ, ಈ ಥರ ಚೆನ್ನಾಗಿರುತ್ತೆ. ಹಸಿ ಬಟಾಣಿ
ನಾನು ಇಟ್ಟು ಬರ್ತೀನಿ.
ಸುಡ್ತೈತೆ. ನನ್ನ ಮಗಳು ಎಲ್ಲದನ್ನು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಕೊಡು ಸಾಕು. ಇದು ಸ್ವಲ್ಪ 5 ನಿಮಿಷ ಬೇಯಲಿ. 5 ನಿಮಿಷ ಬೇಯಿದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಬರ್ಧ ಬೇಯಬೇಕು. ಅಷ್ಟರೊಳಗಡೆ ಈ ಮಸಾಲೆ ಎಲ್ಲ ರುಬ್ಕೊಳ್ಳೋಣ. ಸಾರಿ, what happen?
ಅಪ್ಪ ಇದೆ ಇದು ಆತೆ.
ಏನಾಗಲ್ಲ.
ಗಾಯ ಆತೆ ತಪ್ಪು ಈ ಆತು.
ಸ್ವಲ್ಪ ಗಾಯ ಆಗಿದೆಯಾ? ಕ್ರೀಮ್ ಹಾಕ್ಬೇಕಾ? ಓಕೆ, ಹಾಕ್ತೀನಿ ನೋಡಿ. ಓಕೆ, ಇದು ಕೊತ್ತಂಬರಿ, ಇದು ಎಲ್ಲ ರುಬ್ಕೋಬೇಕು. ಅದನ್ನು ರುಬ್ಬಬೇಕು, ಸ್ವಲ್ಪ ಬೇಯಬೇಕು ಒಂದು 5 ನಿಮಿಷ. ಅದು ಅರ್ಧ ಬರ್ಧ ಮುಕ್ಕಾಲು ಹಸಿ ಬೇಯಬೇಕು. ಒಂದು 50 ಬಸಿ, 50% ಅಥವಾ ಮುಕ್ಕಾಲು ಹಸಿ ಬೇಯಿಸ್ಕೊಂಡು ದಪ್ಪ ದಪ್ಪ ರುಬ್ಬೇಕು ಅದನ್ನು. ಈ ಥರ ವಡೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಯಾವತ್ತೂ ಇದ್ರ ವಡೆ ಮಾಡಿರಲ್ಲ ಅನಿಸುತ್ತೆ, ಬಟಾಣಿ ವಡೆನ. ಒಂದು ಸಲ ಟ್ರೈ ಮಾಡಿ ನೋಡಿ, ಸ್ಪೆಷಲ್ ಬಟಾಣಿ ವಡೆ. ಬನ್ನಿ ಎಲ್ಲ ರುಬ್ಬೋಣ. ನೋಡಿ, ಮಸಾಲೆ ಎಲ್ಲ ತೋರಿಸಿದ್ನಲ್ಲಿ ಈ ಥರ ರುಬ್ಬಿದ್ದೀನಿ.
ನಾನು ಡಮ್ಮ ನೋಡ್ತೀನಿ, ಡಮ್ಮ ನೋಡ್ತೀನಿ, ನಮ್ಮ ನೋಡ್ತೀನಿ.
ಖಾರ ಖಾರ.
ಹಸಿರು ಮೆಣಸಿನ್ಕಾಯಿ ಎಲ್ಲ ಖಾರ. ನೋಡಿ ಗೈಸ್, ನನಗೆ ರುಬ್ಬ ಕುತ್ಕೊಂಡು ಫುಲ್ ತಳ ಎಲ್ಲ ಸೀದೋಯ್ತು. ಆಗಿದೆ, ಬಟ್ ಅದನ್ನು ಮಿಕ್ಸ್ ಮಾಡ್ಕೋಬೇಕಿತ್ತು. ಸ್ವಲ್ಪ ಉರಿ ಜಾಸ್ತಿ ಕೊಟ್ಟು
ಚಲೋ, ನಾನು ಗಿಟ್ಟು ಮಾಡ್ತೀನಿ.
ಸುಟ್ಟೈತೆ ಸರಿ.
ಚಲೋ.
ಇಲ್ಲಿ ನೋಡಿ, ಸ್ವಲ್ಪ ತಳ ಹಂಗೆ ಸೀದೋದಂಗಾಯ್ತು, ಬಟ್ ಏನಾಗಿಲ್ಲ, ಕರೆಕ್ಟಾಗಿ ಇದಾಗಿದೆ, ಬೆಂದಿದೆ. ಇದನ್ನು ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ದಪ್ಪ ದಪ್ಪ ರುಬ್ಕೋಬೇಕು. ಬನ್ನಿ, ಇದು ತಣ್ಣಗಾದ್ಮೇಲೆ ರುಬ್ಬೋಣ. ನೋಡಿ, ಈ ಥರ ರುಬ್ಬಿದ್ದೀನಿ ಸ್ವಲ್ಪ ದಪ್ಪ ದಪ್ಪಗೆ. ಇದನ್ನು ಒಂದು ಬೌಲ್ಗೆ ಹಾಕೋಬೇಕು ಇವಾಗ. ಚೆನ್ನಾಗಿದೆ, ಗಮ್ಮಂತೈತೆ.
ಬೋಯಿ ಅಲ್ಲ, ಬೋಯಿ ಅಲ್ಲ ಏಕೆ?
ಅದು ಎಣ್ಣೆ ಬಿಟ್ಕೊಳಕ್ಕೆ ಇದರಲ್ಲಿ ಒಂದು ಬೌಲ್ಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ಹಾಕೊಂಡಿದ್ದೀನಿ, ಫುಲ್ ರೆಡಿಯಾಗಿದೆ.
ಡೌನ್.
ನೋಡಿ, ತೊಟ್ಟಕ್ಕೂ ಚೆನ್ನಾಗಿದೆ, ಸಕ್ಕತ್ತಾಗ ಗಮ್ ಅಂತ ಮಾತ್ರ.
ಡೌನ್ ಡೌನ್ ಡೌನ್. ನಾನು ಡೌನ್ ನೋಡ್ತೀನಿ.
ಈ ಥರ ಹಿಂಗೆ ತೊಟ್ಟಿ ತೊಟ್ಟಿ ಬಿಡೋದು ತೋರಿಸ್ತೀನಿ ಬನ್ನಿ.
ಡೋನಿ ಡೋಂಡಿ.
ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಆನಿಯನ್ ಹೆಚ್ಚಾಕೊಂಡ್ರು ಚೆನ್ನಾಗಿರುತ್ತೆ, ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಥರ ಹಿಂಗೆ ಸೊ ಸ್ವಲ್ಪ ದಪ್ಪ ದಪ್ಪಗಿರಬೇಕು, ಸ್ವಲ್ಪ ಚೆನ್ನಾಗಿರುತ್ತೆ. ಫುಲ್ ಸಣ್ಣ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಎಣ್ಣೆ ಕಾಯ್ತಾ ಇದೆ. ಬಜ್ಜಿ ಮಾಡಿದ್ವಲ್ಲ ಆ ಎಣ್ಣೆ. ಈ ಥರ ಹಿಂಗೆ ತೊಟ್ಟಿ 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 ಹಿಂಗೆ ಹಾಕೋದು. ಎಣ್ಣೆ ಕಾದಿದೆ ನೋಡೋಣ. ಎಣ್ಣೆ ಕಾದಿದೆ. ಇವಾಗ ತೊಟ್ಟಿ ತೊಟ್ಟಿ ಸಣ್ಣದಾಗಿ ಹಾಕ್ತೀನಿ. ವಿಡಿಯೋ ಮಾಡ್ತಿರೋದು ಸರಿ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆ ಕಡೆ ಈ ಕಡೆ ಹೋಗ್ತಿದೆ. ನೋಡಿ ಗೈಸ್, ಹೆಂಗಾಯ್ತು. ನಾನು ತೊಟ್ಬಿಟ್ಟಿದ್ದೆಲ್ಲ ಹಿಂಗಾಯ್ತು. ವಿಡಿಯೋ ನೋಡ್ಕೊಂಡು ಮಾಡೋಕ್ಕೆ ಹೋದೆ, ಬಟ್ ದಬ ಆಗತ್ತು. ಅವ್ರದ್ದು ಮಾತ್ರ ಚೆನ್ನಾಗಿ ಬಂತು, ನಂದು ಯಾಕೆ ಹಿಂಗಾಯ್ತು? ನೋಡೋಣ, ತವದಲ್ಲಿ ಬೇಯಿಸ್ಬಿಟ್ಟು ನೋಡೋಣ ಎಣ್ಣೆ ಹಾಕಿ. ದಬಾಕತ್ತು ದಬಾಕತ್ತು. ಸ್ಪೆಷಲ್ ವಡೆ. ಅಯ್ಯಯ್ಯೋ, ಮಾತಾಡಿ ಏನಾರು. ಗೈಸ್ ನೋಡಿ, ಅಲ್ಲ ನಾನು ವಿಡಿಯೋ ನೋಡಿದೆ, ಅವ್ರು ಈ ಥರ ಎಣ್ಣೆಲಿ ಬೇಯಿಸಿದ್ರು, ಅದು ಹೆಂಗೆ ಬೇಯಿಸಿದ್ರು ಗೊತ್ತಿಲ್ಲ ನನಗೆ. ಅದನ್ನ ನೋಡ್ಕೊಂಡು ಮಾಡ್ತೆ ಚೆನ್ನಾಗಿ ಬರುತ್ತೆ ಅಂತ. ಯಾಕೆಂದ್ರೆ ನಾನು ಯಾವತ್ತೂ ಅಡುಗೆಗಳು ಕೆಡಿಸಿಲ್ಲ. ಎಂಥ ವಡೆ? ಬಟಾಣಿ ವಡೆ. ಅಯ್ಯೋ, ನನ್ನ ಮಗಳು ತಲೆ ಮೇಲೆ ಕೈ ಹಿಡ್ಕತ್ತವಳೆ.
ಕೊಡಿಲ್ಲ ಏನ?
ಹಾಂ, ತಾಳಿ ಹಾಕಿ. ಏನು ಹಿಂಗಾಗಿ ಹೋಗ್ಬಿಡ್ತಲ್ಲ ಬಟಾಣಿ ವಡೆ. ಓಕೆ ಗೈಸ್, ಇನ್ನೊಂದು ಐಡಿಯಾ ಮಾಡ್ತೀನಿ, ತವಾದಲ್ಲಿ ಬೇಯಿಸ್ಬಿಟ್ಟು ನೋಡ್ತೀನಿ. ಒಂದು ಅರ್ಧ ಕೆಜಿಯಷ್ಟು ಬಟಾಣಿ ಹಾಕಿದ್ದೀನಿ ಗೈಸ್, ಹೊಟ್ಟೆ ಉರಿತೈತೆ ವೇಸ್ಟ್ ಮಾಡೋಕ್ಕೆ. ಬನ್ನಿ ಇನ್ನೊಂದು ರೆಸಿಪಿ ಮಾಡೋಣ, ನೋಡೋಣ. ತವಾದಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಬೇಯಿಸ್ಬಿಟ್ಟು ನೋಡ್ತೀನಿ ಬರುತ್ತಾ ಅಂತ. ನೋಡಿ, ತವಾ ಇಟ್ಟಿದ್ದೀನಿ, ತವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ನೋಡ್ತೀನಿ ಇದ್ರಲ್ಲಾರು ಟ್ರೈ ಮಾಡ್ತೀನಿ ಬರುತ್ತಾ ಅಂತ. ತೊಟ್ಟಿ ತೊಟ್ಟಿ ಹಾಕ್ತೀನಿ ನೋಡೋಣ. ಬಿಸಿಯಾಗಿದೆ. ಒಟ್ಟಿನಲ್ಲಿ ವೇಸ್ಟ್ ಅಂತೂ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ತೊಟ್ಟಿ ತೊಟ್ಟಿ ಹಾಕೋಣ, ಹೆಂಗೆ ಬರುತ್ತೆ ಅಂತ ನೋಡೋಣ.
ಮತ್ತೆ ಇರ್ಲಿ ಕಣಮ್ಮ. ಹ್ಞೂ, ಬಿಡು, ಹೋಯ್ತು.
ಸುಮ್ಮನಿರು ಸರಿ, ಸುಮ್ಮನಿರು, ಕಾಣಿಸ್ತಾ ಇಲ್ಲ. ಓಕೆ ಗೈಸ್, ಫಸ್ಟು ಈ ಒಂದು ನಾಲ್ಕ ಬೇಯಿಸ್ತೀನಿ, ಆಮೇಲೆ ಇದು ನೀಟಾಗಿ ಬೆಂದಮೇಲೆ ಮಿಕ್ಕಿದ್ದು ಬೇಯಿಸೋಣ. ಸುಮ್ಮನೆ ದಬಾಕಬಿಟ್ರೆ ಕಷ್ಟ. ಅಯ್ಯೋ, ಇದು ಹೋಯ್ತು. ನೋಡೋಣ ಹೆಂಗೆ ಬೇಯುತ್ತೆ ಅಂತ ಗೊತ್ತಿಲ್ಲ, ವೇಸ್ಟ್ ಅನ್ಸುತ್ತೆ. ನೋಡಿ, ಇಷ್ಟೊಂದು ಮಾಡಿದ್ದೀನಿ. ಅವ್ರಿಗೆ ಎಂಥದ್ದಿದು ಬಟಾಣಿ ವಡೆ ದಬಾಕತ್ತು, ಬಟಾಣಿ ವಡೆ ಡಮಾರ್ ಡಮಾರ್ ಡಮಾರ್. ನೋಡಿ ನನ್ನ ಮಗಳು ವಡೆ ಡಮಾರ್ ಅಂತ ಅಂದ್ಬಿಟ್ಟು ಹೆಂಗ್ ಕೂತವಳೆ. ಅಯ್ಯಯ್ಯೋ ಮುದ್ದು, ವಡೆ ಬೇಕಾ? ಬಟಾಣಿ ವಡೆ ಬೇಜಾರಾಯ್ತೈತ ನಿಂಗೆ? ಬಿಡವ, ಬೇರೆ ವಡೆ ಮಾಡ್ಕೊಡ್ತೀನಿ. ಬಟಾಣಿ ವಡೆ, ಬಟಾಣಿ ವಡೆ ಡಮಾರ್. ಬೇರೆದು ಮಾಡ್ಕೊಡ್ತೀನಿ ಬಿಡು ಮುದ್ದು, ಬೇಜಾರ ಮಾಡ್ಕೋಬೇಡ. ಹಾಂ, ಹೋಯ್ತು ಪಪ್ಪ, ಅದಲ್ವ ಬರಲ್ಲಲ್ವಾ? ಹಾಂ.
ಅದು ಇದಾಗ್ತಾ ಇಲ್ಲ.
ಏನಾಯ್ತಲ್ಲ?
ಬಿಡ್ಸ್ಕೊಂತ ಐತೆ.
ಅದು ಬುಡ್ಕೋತೈತಲ್ವಾ? ವೇಸ್ಟಾ? ನೀನು ಇಷ್ಟೇ ಎಷ್ಟು ಮಾಡ್ತಿದೀಯ ಅಂತಿದ್ದಲ್ಲಪ್ಪ. ನಾನೇನೋ ಸ್ಪೆಷಲಾಗಿ ಟ್ರೈ ಮಾಡೋಣ ಅಂತ ಇವತ್ತು ಯೂಟ್ಯೂಬ್ ನೋಡಿದೆ. ಏನಾದ್ರು ಕಡಲೆಬೇಳೆ ವಡೆನಾದ್ರು ಮಾಡ್ತಿದ್ದೆ. ಒಪ್ಪ, ನನ್ನ ಮಗಳಿಗೆ ಫುಲ್ ಫೀಲಿಂಗ್ ಆಗ್ಬಿಟ್ಟೈತಿ. ಎಷ್ಟು ಆಸೆ ಪಟ್ಟಿದ್ಲು, ಬಟಾಣಿ ವಡೆ ತಿಂತೀನಿ ಮಮ್ಮ ಮಾಡ್ತೈತೆ ಅಂತ. ಬಿಡು ಮಗಳೇ, ಮಾಡ್ಕೊಡ್ತೀನಿ ಬೇರೆ ವಡೆನ. ಬತ್ತೈಲ್ವಾ? ಹಾಂ.
ಕಾಣಿಸ್ತಾ ಇಲ್ವಾ?
ಅಲ್ಲ, ಹಿಂಗೆ ಎತ್ತಾಕಿದ್ರೆ ಗಟ್ಟಿ ಬತ್ತೈತೆ ಇಲ್ಲ ಕಳ್ಕತೈತ ಅಂತ.
ಅಮ್ಮ.
ಏನಮ್ಮ, ಬತ್ತೈತಲ್ವಾ? ನೀನೇ ಮಾಡಿರೋದು. ಓ ಡಮರ್ ಡಮ್ಕಿ ಡಮರ್, ಯಾಕಂಗ ಅರ್ಧಾಕ್ತೆ?
ಬೇಯ್ತಾನೆ ಇಲ್ವಲ್ಲ.
ಬಿಡಪ್ಪ, ಹೋಯ್ತು ಡಮರು. ನನ್ನ ಲೈಫಲ್ಲೇ ಯಾವ ಅಡುಗೆನೂ ಕೆಡ್ಸಿರ್ಲಿಲ್ಲ. ಅದು ಯೂಟ್ಯೂಬ್ ನೋಡ್ಕೊಂಡು ಇವತ್ತು ಫಸ್ಟ್ ಟೈಮ್ ಮಾಡೋಕ್ಕೋಗಿ, ಅದಕ್ಕೆ ನಮಗೆ ಗೊತ್ತಿರೋದೇ ಮಾಡಬೇಕು. ಸ್ಪೆಷಲ್ ಅಂತ ಮಾಡೋಕ್ಕೋರು ಹಿಂಗೆ ಆಗೋದು.
ಬರಲ್ಲ.
ಹ್ಞೂ, ಆಫ್ ಮಾಡಪ್ಪ, ಎಲ್ಲ ಸೀದೋಯ್ತು. ಹಾಂ, ಅದು ಬೇರೆ ತೆಗಿಯೋಕೆ ಹೋಗ್ತಿದ್ದೀರಾ? ಅಯ್ಯೋ.
ಪಪ್ಪ ತೋಟ
ಪಪ್ಪ ಟೇಸ್ಟ್ ನೋಡು ಪಪ್ಪ, ಚೆನ್ನಾಗಿ ಮಾಡಿದ್ದೀನಿ.
ಬರೀ ತಿನ್ನೋಣ.
ಬಂದಿದ್ದೀನ.
ಹ್ಞೂ, ತಿನ್ರಿ, ಟೇಸ್ಟ್ ನೋಡಿ.
ಅಂದ ಅಂದ ಅಂದ.
ಅಟ್ಲೀಸ್ಟ್ ಟೇಸ್ಟ್ ಹೆಂಗೈತೆ ಅಂತ. ಮಸಾಲೆ ಚೆನ್ನಾಗೈತೆ.
ಮತ್ತೇನು ಮಾಡೋದು ಈಗ?
ಬೆಂದಿದ್ರೆ ಸೂಪರ್ ಆಗಿರೋದು. ಈಗ ಏನು ಮಾಡೋದು ಇದರಲ್ಲಿ? ಹ್ಞೂ, ಏನು ಮಾಡೋದಪ್ಪ, ಸುಮ್ಮನೆ ವೇಸ್ಟ್ ಆಗೋಯ್ತಲ್ಲ. ಯಾಕೆ ಚೆನ್ನಾಗಿಲ್ವಾ? ಬೆಂದಿಲ್ಲ ಮಗಳೇ, ಅದು ಬೆಂದಿದ್ರೆ ಚೆನ್ನಾಗಿರೋದು.
ಮದ್ಗಳು.
ವೇಸ್ಟಾ? ಅಯ್ಯೋ, ನಾನು ಎಲ್ಲ ಮಾಡೋಣ ಅಂತಿದ್ದೆ, ಸಾಲಲ್ಲ, ನಿಮ್ಮನೆಗೂ ತಗೊಂಡೋಗಿ ಕೊಡೋಣ.
ಈಗ ಹೋಗಿ ಏನೋ ಮಾಡ್ತೀಯ ಮಾಡು, ಇಲ್ಲಾಂದ್ರೆ ತಗೊಬರೋದು ಆಮೇಲೆ ತಿನ್ನೋಣ.
ಅದಂಗಾರೆ ವೇಸ್ಟ್ ಹಂಗಾರೆ ಅಷ್ಟೊಂದು ಬಟಾಣಿ.
50 ಸಲ ಕೇಳ್ಬೇಡ, ಹೋಗು.
ಅಯ್ಯೋ, ಅದನ್ನೇ ತಿಂತವಳು ಇವಳು. ತಿನ್ಬೇಡ ಕಣವ, ತಿನ್ಬೇಡ, ಚೆನ್ನಾಗಿಲ್ಲ.
ಹೋಗು.
ಓಕೆ ಗೈಸ್, ನೀವು ಬಟಾಣಿ ವಡೆ ಮಾಡ್ತೀನಿ ಅಂತ ಹೋದರೆ ದಯವಿಟ್ಟು ಮಾಡಬೇಡಿ. ನಂದು ದಬಾಕತ್ತು ಬಟಾಣಿ ವಡೆ. ಇಲ್ಲ ನಿಮಗೆ ಏನಾದ್ರು ಮಾಡೋಕ್ಕೆ ಬರುತ್ತೆ ಬಟಾಣಿ ವಡೆನ ಅಂದರೆ, ಮಾಡಿದ್ದೀರ ಅಂದರೆ ನನಗೂ ರೆಸಿಪಿ ಕಳಿಸಿ, ನಾನು ಮಾಡ್ತೀನಿ. ಬಟ್ ನಾನು ಈ ಥರ ಸ್ಪೆಷಲ್ ಅಡುಗೆ ಎಲ್ಲ ಅಂತ ವೀಡಿಯೋ ನೋಡ್ಕೊಂಡು ನಾನು ಯಾವತ್ತೂ ಅಡುಗೆ ಮಾಡಿಲ್ಲ. ಇವತ್ತು ವೀಡಿಯೋ ನೋಡ್ಕೊಂಡು ಮಾಡೋಕೆ ಹೋಗಿ ದಬಾಕಂಡೆ. ಅವ್ರು ಚೆನ್ನಾಗಿ ಬಂತಪ್ಪ ವೀಡಿಯೋದಲ್ಲಿ, ಚೆನ್ನಾಗಿ ಕರೆದ್ರು, ಚೆನ್ನಾಗೇ ಮಾಡಿದರು. ನನಗೆ ಯಾಕೆ ಬರಲಿಲ್ಲ ಅಂತ ಗೊತ್ತಿಲ್ಲ, ಏನು ಮಿಸ್ಟೇಕ್ ಐತೆ ಅಂತ. ಓಕೆ ಗೈಸ್, ಎಲ್ಲ ಸೀದೋಯ್ತು ಬಟಾಣಿ ವಡೆ ಸೂಪರ್.
ಈಗ ಎದ್ದೈತಿ.
ಓಕೆ ಗೈಸ್, ನೋಡಿ ಕೊಡ್ತೀನಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಂತರನೇ ನೀವು ಅಡುಗೆ ಕೆಡಿಸಿದ್ರೆ ಮಾಡೋಕ್ಕೋಗಿ ಕಮೆಂಟ್ ಮಾಡಿ ಹೇಳಿ ಯಾವ ಅಡುಗೆ ಕೆಡಿಸಿದ್ದೀರಾ ಅಂತ. ನಂದು ಬಟಾಣಿ ವಡೆ ಡಮಾರ್ ಅಂತ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.
ಮಮ್ಮ.